ಅಹಮದಾಬಾದ್ನಲ್ಲಿ ವಿಮಾನ ಅಪಘಾತಕ್ಕೀಡಾಗಿ ಇಡೀ ದೇಶವೇ ಶೋಕದಲ್ಲಿರುವಾಗ ಈ ನಕಲಿ ಸಾಧು ಆಸ್ಟ್ರೇಲಿಯಾದಲ್ಲಿ ಫೋಟೋಶೂಟ್ ಮಾಡಿಸ್ಕೊಳ್ತಿದ್ದಾನೆ. ದುಬಾರಿ ಕನ್ನಡಕ ಧರಿಸಿ ಫೋಟೋಗಳಿಗೆ ಪೋಸ್ ಕೊಡ್ತಿದ್ದಾನೆ. ಆತನ ಪೋಸ್ಗಳಲ್ಲೇ ಆತನ ದುರಹಂಕಾರವೂ ಕಾಣಿಸ್ತಾ ಇದೆ. ಬಾಗೇಶ್ವರ್ ಧಾಮ್ನ ಈ Dhirendra Shastri ಬಣ್ಣ ಬಯಲಾಗ್ತಿರೋದು ಇದೇ ಮೊದಲೇನೂ ಅಲ್ಲ. ಅಗ್ಗದ ಮ್ಯಾಜಿಕ್ ಮಾಡ್ತಾ ಜನರನ್ನ ಮರಳುಗೊಳಿಸುವ ಈತ ಈಗ ಇಡೀ ದೇಶ ಶೋಕದಲ್ಲಿರುವಾಗ ಆಸ್ಟ್ರೇಲಿಯಾದಲ್ಲಿ ಶೋಕಿ ಮಾಡ್ಕೊಂಡಿದ್ದಾನೆ. ಕಥಾವಾಚಕ ಅಂತ ಹೇಳ್ಕೊಂಡು ಲಕ್ಷಾಂತರ ಅನುಯಾಯಿಗಳನ್ನ ಹೊಂದಿರುವ ಈತನಿಗೆ ಏನೇನೂ ನಾಚಿಕೆ ಆಗೋದಿಲ್ವಾ? ಆಧ್ಯಾತ್ಮಿಕ ವ್ಯಕ್ತಿ, ಜನರಿಗೆ ಮಾರ್ಗದರ್ಶನ ಮಾಡುವ ಗುರು ಅಂತ ತಮ್ಮನ್ನ ಬಿಂಬಿಸ್ಕೊಳ್ಳೋರು ಆಸ್ಟ್ರೇಲಿಯಾಗೆ ಹೋಗಿ ಮೋಜು ಮಸ್ತಿ ಮಾಡುವ ಸಮಯನ ಇದು? ದೇಶದಲ್ಲಿ ಜನ ದುಃಖದಲ್ಲಿರುವಾಗ ಅವರಿಗೆ ಸಾಂತ್ವನ ಹೇಳುವ, ಧೈರ್ಯ ತುಂಬುವ, ಅವರನ್ನ ಭೇಟಿ ಮಾಡಿ ಸಮಾಧಾನ ಹೇಳುವ ಬದಲು ವಿದೇಶದಲ್ಲಿ ಮಜಾ ಮಾಡ್ತಿದ್ದಾನೆ ಬಾಗೇಶ್ವರ್ ಬಾಬಾ. ಹಾಗಾದ್ರೆ ಈತ ಅದೆಂತಹ ಬಾಬಾ? ಈತನಿಗೂ ಆಧ್ಯಾತ್ಮಕ್ಕೂ ಅದೆಂತಹ ಸಂಬಂಧ? ಇಂಥವನನ್ನ ಫಾಲೋ ಮಾಡೋರ ತರ್ಕ ಎಂಥದ್ದು ಅನ್ನೋದು ಕೂಡ ಅರ್ಥವಾಗದೇ ಇರುವ ಸಂಗತಿನೇ ಆಗಿದೆ ಅನ್ನೋದು ಬೇರೆ ಮಾತು. ಈ ವ್ಯಕ್ತಿಗೂ 10 ರೂಪಾಯಿಗೆ ಆತ್ಮಸಾಕ್ಷಿಯನ್ನ ಮಾರಿಕೊಳ್ಳುವ ವ್ಯಕ್ತಿಗೂ ಏನಾದ್ರೂ ವ್ಯತ್ಯಾಸ ಇದೆಯಾ? ಈ ಧೀರೇಂದ್ರ ಶಾಸ್ತ್ರಿಗೆ ಬಹಳ ವಿವಾದಾತ್ಮಕ ಇತಿಹಾಸ ಇದೆ. ಕುಂಭಮೇಳಕ್ಕೆ ಹೋಗದವರನ್ನ ದೇಶದ್ರೋಹಿ ಅಂತ ಹೇಳ್ತಾನೆ, ಒಂದು ರಾಜಕೀಯ ಪಕ್ಷದ ಅಸ್ತ್ರವಾಗ್ತಾನೆ, ಮತ್ತದರ ಪ್ರಚಾರಕನಾಗ್ತಾನೆ, ಪ್ರವಚನಗಳಲ್ಲಿ ಅತ್ಯಂತ ಕೆಟ್ಟದಾಗಿ ಮಾತಾಡ್ತಾನೆ, ದ್ವೇಷ ಬಿತ್ತುತ್ತಾನೆ, ಮೌಢ್ಯ ಹರಡ್ತಾನೆ. ಈ ವ್ಯಕ್ತಿಯ ವರ್ತನೆಯೇ ಅತ್ಯಂತ ನಾಚಿಕೆಗೇಡಿನದ್ದಾಗಿದೆ. ಆಸ್ಟ್ರೇಲಿಯಾದಲ್ಲಂತೂ ಈತನ ಉಚ್ಚಾರಣೆಯೇ ಬದಲಾಗಿದೆ. ತನ್ನದಲ್ಲದ ಕೃತಕ ಉಚ್ಚಾರಣೆಯಲ್ಲಿ ಅಲ್ಲಿ ಮಾತಾಡ್ತಾನೆ. ಆಧ್ಯಾತ್ಮಿಕ ಗುರು ಒಬ್ಬ ಇಂತಹ ನಡವಳಿಕೆಯನ್ನು ತೋರಿಸುವ ಅಗತ್ಯವಾದ್ರೂ ಏನಿದೆ? ಅಲ್ಲಿ ಹೋಗಿ ಮೋಜ್ ಮಾಡುವ ಈತ ಯಾವ ಆದರ್ಶದ ಬಗ್ಗೆ ಜನರಿಗೆ ಏನ್ ಹೇಳಬಲ್ಲ? ಯಾಕೆ ಇವರೆಲ್ಲ ಖಾವಿ ಧರಿಸಿ ಮಾಡಬಾರ್ದು ಮಾಡ್ತಾರೆ? ಧಾರ್ಮಿಕ ಗುರುಗಳು, ನಿಜವಾದ ಬಾಬಾಗಳು ಹೀಗ್ ಮಾಡ್ತಾರ? ವಿದೇಶಕ್ಕೆ ಹೋದ ಕೂಡ್ಲೆ ತಮ್ಮ ಸ್ವಂತಿಕೆಯನ್ನ, ಅಧ್ಯಯನವನ್ನ, ಅಭ್ಯಾಸವನ್ನ ಬಿಟ್ಟು ಲೋಕದ ಅರಿವಿಲ್ಲದಂತೆ ಮನೋರಂಜನೆಯಲ್ಲಿ ಮುಳುಗ್ತಾರ. ಅಸಾರಾಂ ಬಾಪು, ರಾಮ್ ರಹೀಂ, ನಿತ್ಯಾನಂದ ಸ್ವಾಮಿ ಇಂಥವರ ಒಂದು ದೊಡ್ಡ ಸಾಲೆ ಇದೆ. ಇವರನ್ನೆಲ್ಲ ಧಾರ್ಮಿಕ ಗುರುಗಳು ಅಂತ ಕರೆಯಲಾಗುತ್ತೆ. ಅವರ ಭಕ್ತರು ಅವರ ಮೇಲೆ ಸಂಪೂರ್ಣ ನಂಬಿಕೆ ಇಡ್ತಾರೆ. ಅದರಿಂದ ಅವರು ತಮ್ಮ ಮೇಲಿನ ಜನರ ನಂಬಿಕೆಯನ್ನೇ ದುರುಪಯೋಗ ಪಡಿಸ್ಕೊಳ್ತಾರೆ. ಕೋಟಿ ಕೋಟಿ ದುಡ್ಡು ಮಾಡ್ಕೊಳ್ತಾರೆ, ಐಷಾರಾಮಿ ಸೌಲಭ್ಯಗಳನ್ನ ಪಡ್ಕೊಳ್ತಾರೆ, ರಾಜಕೀಯ ಪ್ರಭಾವವನ್ನ ಬೆಳೆಸ್ಕೊಳ್ತಾರೆ. ಇವರಲ್ಲಿ ಕೆಲವರ ಮೇಲೆ ಕೊಲೆ ಆರೋಪ ಇದೆ, ಅತ್ಯಾಚಾರದ ಆರೋಪ ಇದೆ ಮತ್ತು ಕೆಲವು ಬಾಬಾಗಳ ಮೇಲಿನ ಆ ಗಂಭೀರ ಆರೋಪಗಳು ನಿಜ ಅನ್ನೋದು ಕೂಡ ಸಾಬೀತಾಗಿದೆ. ಆದ್ರೂ ಅವರ ಆಟ ಇನ್ನೂ ಅದು ಹೇಗ್ ನಡೀತಾನೆ ಇದೆ. Dhirendra Shastri ಅಂತಹ ಜನ, ಕುಮಾರ್ ವಿಶ್ವಾಸ್ ತರದ ಜನ ಯಾಕೆ ಬಿಜೆಪಿಗೆ ಬೇಕಾಗ್ತಾರೆ? ಭ್ರಷ್ಟ ವ್ಯಕ್ತಿ, ನಿಷ್ಪ್ರಯೋಜಕ ವ್ಯಕ್ತಿ, 10 ರೂಪಾಯಿಗೆ ತನ್ನ ಆತ್ಮಸಾಕ್ಷಿಯನ್ನ ಮಾರಿಕೊಡುವ ವ್ಯಕ್ತಿ, ದುಬಾರಿ ಕನ್ನಡಕ ಧರಿಸ್ತಾನೆ ಅಂತ ಹೇಳುವ ಈತನ ತರ್ಕ ಏನು? ಶಿಷ್ಯರು ನನಗೆ ಕನ್ನಡಕ ನೀಡಿದ್ರಿಂದ ನಾನು ಕೂಡ ಅವುಗಳನ್ನ ಧರಿಸಿದ್ದೇನೆ ಅನ್ನೋದು ಯಾವ ರೀತಿಯ ವಾದ? ಇಂಥವರನ್ನ ಕುರುಡಾಗಿ ನಂಬುವ ಲಕ್ಷಾಂತರ ಭಕ್ತರು ತಮ್ಮ ಸೂಕ್ಷ್ಮತೆ ಮತ್ತು ಸಾಮಾನ್ಯ ಜ್ಞಾನವನ್ನ ಬದಿಗಿಟ್ಟು ಅವರನ್ನ ಪೂಜಿಸ್ತಾರೆ. ನಮ್ಮ ದೇಶದಲ್ಲಿ ಹೀಗೆ ಜನರನ್ನೆಲ್ಲ ಮೂರ್ಖರನ್ನಾಗಿ ಮಾಡಲಾಗಿದೆ. ಜನ ತಮ್ಮ ಸಮಸ್ಯೆಗಳನ್ನ ಪರಿಹರಿಸೋಕೆ ಇವರೇ ದಾರಿ ಅಂತ ಮೂಢರಾಗಿ ನಂಬ್ತಾರೆ.
ಈ ಬಾಬಾಗಳ ಬಳಿಗೆ ಹೋಗೋದ್ರಿಂದ ಯಾವುದೇ ಸಮಸ್ಯೆಗಳು ಪರಿಹಾರ ಆಗೋದಿಲ್ಲ. ಆದ್ರೆ ಅದು ಜನರಿಗೆ ಅರ್ಥ ಆಗೋದಿಲ್ಲ. ಮನಸ್ಸಿನ ಶಾಂತಿಗಾಗಿ ಗುರುದ್ವಾರ, ದೇವಸ್ಥಾನ, ಮಸೀದಿ, ಚರ್ಚ್ಗೆ ಹೋಗಿ ಅಲ್ಲಿ ಕುಳಿತುಕೊಳ್ಬಹುದು. ದ್ವೇಷ ಹರಡದ ನಿಜವಾದ ಧಾರ್ಮಿಕ ಕಥಾವಾಚಕರ ಬಳಿನೂ ಹೋಗ್ಬೋದು. ಆದ್ರೆ ದ್ವೇಷವನ್ನೇ ಹಬ್ಬಿಸುವ ಇಂಥವರ ಎದುರು ಜನ ಯಾಕೆ ತಲೆಬಾಗ್ತಾರೆ ಅನ್ನೋದೇ ವಿಚಿತ್ರ. ಅಸಾರಾಂ ಬಾಪು, ರಾಮ್ ರಹೀಂನಂತಹ ಅನೇಕರು ಇವತ್ತು ಜೈಲಿನಲ್ಲಿದ್ದಾರೆ. ಆದ್ರೂ ಜನರಿಗೆ ಬುದ್ಧಿ ಬರ್ತಿಲ್ಲ. ಜನ ಇಂಥವರಿಗೆಲ್ಲ ಚಿಕ್ಕ ವಯಸ್ಸಿನಲ್ಲೇ ಹೆಚ್ಚಿನ ಪ್ರಾಮುಖ್ಯತೆ ನೀಡಿದ್ದಾರೆ. ಅದು ಕೂಡ ನಿಜವಾಗೂ ಒಂದು ದೊಡ್ಡ ದುರಂತ. ಇಂಥವರು ನಿಜವಾಗಿಯೂ ಒಂದು ರಾಜಕೀಯ ಪಕ್ಷದ ಕೈಗೊಂಬೆಯೇ ಹೊರತು ಬೇರೇನೂ ಅಲ್ಲ. ಆ ಅಧಿಕಾರವನ್ನ ಕಸ್ಕೊಂಡ್ರೆ ಇವ್ರು ಏನೂ ಅಲ್ಲ. ಇವ್ರ ಹಿಂದೆ ದೊಡ್ಡ ಭಕ್ತರ ಪಡೆ ಯಾಕೆ ಹುಟ್ಕೊಳ್ತಿದೆ ಅಂದ್ರೆ, ಒಂದು ರಾಜಕೀಯ ಪಕ್ಷ ಇವರ ಪರವಾಗಿ ನಿರಂತರ ಪ್ರಚಾರ ಮಾಡ್ತಿದೆ. ಮಾಧ್ಯಮ ಕಣ್ಣು ಮುಚ್ಚಿ ಇಂಥವರನ್ನ ತನ್ನ ಪಾಡ್ಕಾಸ್ಟ್ಗಳಿಗೆ ಆಹ್ವಾನಿಸತ್ತೆ, ತನ್ನ ಚಾನೆಲ್ಗಳಿಗೆ ಆಹ್ವಾನಿಸತ್ತೆ, ಇಂಥವರ ಸಂದರ್ಶನ ಪ್ರಸಾರ ಮಾಡ್ಲಾಗತ್ತೆ. ಇದೇ Dhirendra Shastri ಕಾಲಿಗೆ ಬೀಳುವ ಪತ್ರಕರ್ತರು ಕೂಡ ಇದ್ದಾರೆ. ಎಲ್ರಿಗೂ ರಾಜಕೀಯಕ್ಕೆ, ಅಧಿಕಾರಕ್ಕೆ ಹತ್ರವಾಗುವುದು ಬೇಕಾಗಿದೆ. ಹಾಗಾಗಿ ಪತ್ರಿಕೋದ್ಯಮ ಹೀನಾಯ ಸ್ಥಿತಿಗೆ ಬಂದು ಮುಟ್ಟಿದೆ. ಕಥಾವಾಚಕರು ಅಂತ ಹೇಳ್ಕೊಳ್ಳೋರು ಬಿಜೆಪಿಯ ಗುಣಗಾನ ಮಾಡ್ತಾ ದ್ವೇಷ ಹರಡೋದ್ರಲ್ಲಿ ತೊಡಗಿದ್ದಾರೆ. ಇದು ಈ ದೇಶದ ದುರಂತ. ಇಂತಹ ಎಲ್ಲಾ ಕಥಾವಾಚಕರ ಬಣ್ಣ ಬಯಲಾಗ್ತಾನೆ ಇದೆ, ಮುಂದೇನೂ ಬಯಲಾಗ್ತಾನೆ ಇರತ್ತೆ. Dhirendra Shastri ತರದವರ ಆಟಗಳು ಎಲ್ ನಿಲ್ಲತ್ತೋ ಗೊತ್ತಿಲ್ಲ, ಆದ್ರೆ ಜನ ಮಾತ್ರ ಮೂರ್ಖರಾಗಿನೇ ಉಳಿದು ಬಿಡ್ತಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.